ಆಮೇಲೆ ಅವ್ರು ಹೇಳಿದ್ಮೇಲೆ ನಾವೆಲ್ಲ ಕೇಳಬೇಕು ಓಕೆ ನವೀನ್ ಅವರಿಗೆ ಟ್ರೈಲರ್ ಹೆಂಗ ಅನ್ನಿಸ್ತು ಎಲ್ಲ ಅಭಿಮಾನಿ ಕನ್ನಡ ಮನುಷ್ಯಗಳಿಗೆ ನಮಸ್ಕಾರ ಮೊದಲನೇದಾಗಿ ಇಡೀ ತಂಡಕ್ಕೆ ಮತ್ತೆ ಮಾಧ್ಯಮ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ ಕಂಗ್ರ್ಯಾಚುಲೇಷನ್ ಟೀಮ್ ಹೇಳೋ ಬರೇ ಟ್ರೈಲರ್ ಬಹಳ ಚಂದ ಇದೆ ಅಂದ್ರೆ ಟೀಸರ್ ಮತ್ತೆ ಪೋಸ್ಟರ್ ಇಂದೂ ಬಹಳ ಇಷ್ಟ ಆಗಿತ್ತು ನನಗೆ ಕಂಟೆಂಟ್ ಫಸ್ಟ್ ಪೋಸ್ಟರ್ ನೋಡಿದಾಗ ಬಹಳ ಚಂದ ಅನಿಸ್ತು ಟೀಸರ್ ನೋಡಿದಾಗ ಚಂದ ಅನಿಸ್ತು ಈ ಟ್ರೈಲರ್ ಬಹಳ ಇನ್ನೂ ಚಲೋ ಅನಿಸ್ತು ನನಗೆ ಒಂದು ಇಂಟೆನ್ಸ್ ಎಮೋಷನ್ಸ್ ಕಾಣಿಸುತ್ತೆ ಅವರಾಗ ಒಂದು ಮುದ್ದಾದ ಪ್ಲೇರ್ ಇದೆ ಸಾಕಷ್ಟು ಒಂದು ಜರ್ನಿ ಇದೆ ಅಂದ್ರೆ ಹೋರಾಟದ ಜರ್ನಿ ಇದೆ ಆ ಜೊತೆಗೆ ತುಂಬ ಎಂಗೇಜಿಂಗ್ ಫ್ಯಾಕ್ಟರ್ಸ್ ಇದೆ ಒಳ್ಳೊಳ್ಳೆ ನಟರ್ ಇದ್ದಾರೆ ಒಳ್ಳೆ ಟೆಕ್ನಿಕಲ್ ಟೀಮ್ ಇದೆ ಪುನೀತ್ ಅದ್ವೈತು ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿದೆ ಆ್ಯಂಡ್ ಒಳ್ಳೆ ಪಾತ್ರವರ್ಗ ಕಿಶೋರ್ ಸರ್ ದುನಿಯಾ ಟೈಮ್ ಇಂದೂ ಸ ಬಿಗ್ಗೆಸ್ಟ್ ಇನ್ಸ್ಪಿರೇಷನ್ ಎಲ್ಲ ನಟರುಗಳಿಗೆ ನಮ್ಮ ಸತ್ಯ ಅವರು ಗುಂಡ್ರಗೋವಿ ಸತ್ಯ ಅಂತ ನಮಗೆ ಅವಾಗಿಂದ ಆ ಪಿಕ್ಚರ್ ಇಂದ ಹಂಗೇನೆ ಕ್ರಿಯೇಟ್ ಇಷ್ಟ ಪ್ರತಿಯೊಬ್ಬ ಪಾತ್ರಧಾರಿ ಮತ್ತೆ ನಮ್ಮ ಸರ್ ಬಂಡವಾ ತುಂಬಾ ಇಂಟ್ರೆಸ್ಟಿಂಗ್ ಕಾಸ್ಟಿಂಗ್ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಒಳಗೆ ಒಂದು ನಮಗೆ ಒಂದು ಟ್ಯಾಬ್ಲೆನ್ ಇತ್ತು ನಮ್ಮ ಕರ್ನಾಟಕ ಟೂರಿಸಂಗೆ ಒನ್ ಸ್ಟೇಟ್ ಮನಿ ವರ್ಲ್ಡ್ ಒಂದು ರಾಜ್ಯ ಹಲವು ಜಗತ್ತು ಸೊ ಈ ಸಿನಿಮಾದಾಗ ಇನ್ನೊಂದು ಜಗತ್ತು ನೋಡುತ್ತೀವಿ ಬಹುಶಃ ಎಲ್ಲ ನೂರು ನೂರೈವತ್ತು ಕಿಲೋಮೀಟ್ರಿಗೆಲ್ಲ ಈಗ ನಾನು ಆ ಕಡೆ ಬಿಜಾಪುರ ಚಿತ್ರದುರ್ಗ ದಾಟಿರೋದು ಹಮ್ಮಚೂರು ಹೋಗಿದ್ದೀವಿ ಮಾತು ಬಾಗಲಕುಂಡು ಬಿಜಾಪುರ ಗದಗ ಬೀದರ್ದಂತು ಇನ್ನು ಕಡೆ ಮೈಸೂರು ಬಂದು ಮತ್ತೆ ಚೇಂಜ್ ಆಗಿತ್ತು ಮಾಧಪ್ಪನ ಗಂಡು ಸೂತಾಗಲಿ ಚಾಮರಾಜನಗರ ಆಗಲಿ ಇವಾಗ ಮ್ಯಾಪ್ ನಾವು ನೋಡುತ್ತೀರಿ ಆ ಒಂದು ವರ್ಲ್ಡ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಆಮೇಲೆ ಆ ಊರಿನ ನಿರ್ದೇಶಕರು ಬಂದು ಕಥೆ ಮಾಡೋದಿತ್ತಲ್ಲ ಪುನೀತ್ ಸರ್ನ ಅವರು ಹೇಳಿದ್ರು ನಮ್ಮ ಊರಿನ ಕತೆ ಅಂತ ಇನ್ನಷ್ಟು ಎಕ್ಸ್ಪ್ಲೋರ್ ಆಗ್ಬೇಕಾಗೈತಿ ನಮ್ಮ ಕಡೆ ಒಂದು ಭಾಗಕ್ಕೆ ಒಂದು ಗೆ ಫಿಕ್ಸ್ ಆಗಿದೆ ಎಲ್ಲಾ ಕಡೆನೂ ಸಿನಿಮಾಗಳು ಬಂದಾಗಪ್ಪ ಅಂತಂದ್ರೆ ನಮಗೆ ಅದೊಂದು ರಿಲೇಟಬಲ್ ಫ್ಯಾಕ್ಟರ್ ಜಾಸ್ತಿ ಆಗೈತಿ ಹೆಚ್ಚು ಹೆಚ್ಚು ನಮ್ಮ ನಾಡನ್ನ ನಾವೇ ಜಾಸ್ತಿ ನೋಡಿದಂಗೆ ಆಕೇತಿ ಸೊ ಈ ಸಿನಿಮಾ ಇಂದ ಆ ಭಾಗದ ಎಕ್ಸ್ಪ್ಲೋರೇಷನ್ ಭಾಳ ಚಲೋ ಆಗಿರ್ತದಂತ ಭಾವಿಸ್ತೀನಿ ಆಲ್ ದ ಬೆಸ್ಟ್ ಪುನೀತ್ ಅವರೆ ಅಂಡ್ ನಿರ್ಮಾಪಕರಿಗೂ ಕೂಡ ಶುಭಾಶಯ ಹೇಳಿ ಸರ್ ಇಷ್ಟಪಡ್ತೀನಿ ಶರಣ್ ಸರ್ ಮತ್ತೆ ತರುಣ್ ಸರ್ ಇಲ್ಲಿ ನಾನು ಆಕ್ಚುಲಿ ರ್ಯಾಂಬೋ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿದ ಸಾಧಕಿಲ್ಲ ಸರ್ ಹಿಂದೆ ನಿಂತಿರ್ತೀನಿ ಒಂದು ದೊಡ್ಡ ಗಂಡಿರ್ತೈತಿ ಆದ್ರೆ ನಾನು ಒಬ್ಬ ಇರ್ತೀನಿ ನಂಗೆ ಇದ್ದ ಒಳ್ಳಿತ್ತು ಆ ಡೈಲಾಗ್ನು ಹಿಂದಿರೋರು ನಂಗೆ ಒಂದು ಅರ್ಥ ಕೊಡಲಿ ನಂಗೊಂದ್ ಅರ್ಥ ಕೊಡಲಿ ಅಂತ ಅಷ್ಟು ಚಿಕ್ಕ ಕ್ಯಾರೆಕ್ಟರ್ ಅವಾಗಿಂದ ಇವತ್ತಿನವರೆಗೂ ನನಗೆ ಅಂದರೆ ಒಂದು ಜೂನಿಯರ್ ಆರ್ಟಿಸ್ಟ್ ಕ್ಯಾರೆಕ್ಟರ್ ಎಕ್ಸ್ಟ್ರಾ ಕರಿತೀವಿ ಅವಾಗೂ ಅದೇ ಪ್ರೀತಿಯಿಂದ ಮಾತಾಡ್ಸೋರು ಇವತ್ತು ಅದೇ ಪ್ರೀತಿಯಿಂದ ಇವೆಂಟ್ ಕರೆ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಒಳ್ಳೇದಾಗಲಿ ಅಂಡ್ ಶರಣ್ ಸರ್ ನಿಮ್ಮನ್ನ ನಿಮ್ಮ ಜರ್ನಿ ಇದೆಯಲ್ಲ ಅಂದ್ರೆ ಸಹ ಕಲಾವಿದರಾಗಿ ಒಬ್ಬರು ಹಾಸ್ಯ ಕಲಾವಿದರಾಗಿ ಆಮೇಲೆ ಒಬ್ಬರು ಹೀರೋ ಆಗಿ ಅದ್ಭುತವಾದ ಕಲಾವಿದರು ನೀವು ನೀವು ನಿಮ್ಮ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಳ್ಳೋದು ಭಾಳ ಖುಷಿ ಆಗ್ತದೆ ಆ್ಯಂಡ್ ಧನಂಜಯ್ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಕರೆದಿದ್ದೀನಿ ಲಾಸ್ಟ್ ಟೈಮ್ ಬಿಟ್ಟಾಗಿದ್ದು ಮದುವೆ ಸರ್ ಮದುವೆ ಆದಮೇಲೆ ಸಿಕ್ಕೇ ಇಲ್ಲ ಮೊದಲು ಯಾವಾಗಾದರೂ ಫೋನ್ ಮಾಡಬಹುದಾಗಿತ್ತು ಸರ್ ಈಗ ಹತ್ತು ಗಂಟೆ ಮೇಲೆ ಫೋನ್ ಮಾಡೋಕ್ಕಾಗಲ್ಲ ಫೋನ್ ಕನೆಕ್ಟೇ ಆಗಲ್ಲ ನೀವು ಮದುವೆ ಆಗಿರಲ್ಲ ರಾಂಗ್ ರಾಂಗ್ ನಂಬರ್ ಸಾರಿ ಹೋಗಿ ಬ್ಯಾಚುಲರ್ ಗೊತ್ತಾಗ ಅವ್ರ ಸ್ನೇಹಿತ ಮದುವೆ ಕನೆಕ್ಟ್ ಆಗಲ್ಲ ಅದು ಹತ್ತು ಗಂಟೆ ಮೇಲೆ ಸೊ ಥ್ಯಾಂಕ್ ಯು ಸೋ ಮಚ್ ಧನು ಫಾರ್ ಹಿಯರ್ ಫಾರ್ ದ ಟೀಮ್ ಆ್ಯಂಡ್ ಪ್ರಿಯಾಂಕ್ ಅವರೇ ಮಹಾನಟಿಯಲ್ಲಿ ನೀವು ಅಂದರೆ ನಾವು ಒಂದು ಐದಾರು ಸಿನಿಮಾ ಮಾಡಿ ಎಷ್ಟು ರೀಚ್ ಆಗಿರ್ತೀನಲ್ಲ ನೀವು ಮಹಾನಟಿಯಿಂದ ಅಷ್ಟು ನಮಗಿಂತ ಡಬಲ್ ಟ್ರಿಪಲ್ ರೀಚ್ ಆಗಿರಿ ಮನೆ ಮನೆಯನ್ನು ತಲುಪಿಟ್ಟಿರಿ ನೀವು ಸೀನ್ ನಾವು ಆ ರಿಯಾಲಿಟಿ ಶೋ ಕೆಲವೊಂದಿಷ್ಟು ಎಪಿಸೋಡ್ಸ್ ನೋಡಿ ನಾನು ಚಂದ ಇರೋದು ಅದ್ರ ಜೊತೆಗೆ ಆ್ಯಕ್ಟಿಂಗ್ ಮಾಡೋದು ಇದು ಬಹಳ ರೇರ್ ಕಾಂಬಿನೇಷನ್ ನಿಮ್ಗೆ ಐತೆ ರಾಣಾ ಮೊದಲೇ ಪಿಕ್ಚರ್ ಇಂದನೆ ಕಂಪ್ಲೀಟ್ ಅಂದ್ರೆ ಎಲ್ಲ ತಯಾರಾಗಿ ಬಂದ್ರು ನಾನು ಫಸ್ಟ್ ಪಿಕ್ಚರ್ ನೋಡಿದ್ರೆ ಏನೇನು ಫಸ್ಟ್ ಪಿಕ್ಚರ್ ಇಷ್ಟು ಅದ್ಭುತವಾಗಿ ಅಭಿನಯಿಸ್ತಾರೆ ಡ್ಯಾನ್ಸ್ ಮಾಡ್ತಾರೆ ಸ್ಟಂಟ್ಸ್ ಮಾಡ್ತಾರೆ ಈ ಸಿನಿಮಾಗೆ ಇನ್ನಷ್ಟು ಡೆಪ್ ನಿಮ್ಮನ್ನ ಆಕ್ಟರ್ ಕರ್ಕೊಂಡು ಹೋಗುತ್ತೆ ಆ್ಯಂಡ್ ಆಲ್ ದಿ ಬೆಸ್ಟ್ ಇಡೀ ದಂಡಕ್ಕೆ ಶುಭವಾಗ್ಲಿ ಯಾವತ್ತೂ ಮಾದಪ್ಪನ ಬೆಟ್ಟ ಅಂತ ಮುಂದ ಕಾಲಕ ಹೇಳ್ತಾರೆ ಏ ಹೋಗೇನ್ರಿ ಹೋಗೇನ್ರಿ ಅಂತ ಅನ್ಕೊಂಡು ಆ ಮಾದಪ್ಪನ ಆಶೀರ್ವಾದ ಆಲ್ರೆಡಿ ಪಿಕ್ಚರ್ ಮೇಲೆ ಹೋಗೇ ಅನ್ಕೊಂಡು ಮುಂದಕ್ಕೆ ಹೋಗೋಣ ಎಲ್ಲೋ ಆಗಲಿ ಶುಭವಾಗ್ಲಿ ನಮಸ್ಕಾರ ಅವರೇ ಎಲ್ಲ ನೀವು ಇಲ್ಲ ಸರ್ ನೀವು ವಿಭಿನ್ನವಾಗಿ ಮಾತಾಡ್ತೀರ ನೀವೊಂದು ಬೇಗ ಮದುವೆ ಮಾಡ್ಕೊಳ್ಳಿ ಅವರಿಗೆ ಅವರಿಗೆ ಬ್ಲೇಮ ಮಾಡೋದಲ್ಲ ಇಲ್ಲ ನಾನು ಇನ್ನೂ ಇಂಟರ್ನ್ಶಿಪ್ ನಲ್ಲಿ ಇದ್ದೀನಿ ಅವರಿಗೆ ಪ್ರಮೋಷನ್ ಆಗಿದೆ ಅಲ್ವೇ ಜಾಬ್ ಸಿಕ್ಕಿತ್ತು ನಾನು ಇಂಟರ್ನ್ಶಿಪ್ ನಲ್ಲಿ ಇದ್ದೀನಿ ಪ್ರಮೋಷನ್ ওকে ಧನ್ಯವಾದಗಳು ನಿಮಗೆ ಶರಣ್ ಸರ್